ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ ರುಚಿ ರುಚಿಯಾಯಿನ ಬೂತಾಯಿ ಸಾರು ಮಲ್ಪುಗ. ಇತ್ತೆ ತೆತ್ತಿದ ಬೂತಾಯಿ ತಿಕ್ಕೊಂಡು ಮಸ್ತ್ ಶೋಕಾಪುಂಡು. ನಿಕ್ಲು ಇಂಚ ಒರ ಬೂತಾಯಿದ ಸಾರು ಖಂಡಿತ ಮಲ್ಪಲೆ, ಎಂಚಾತನಂದ ಪನ್ಲೆ. ಆಯ್ನಾತ್ ಜನಕ್ ಶೇರ್ ಮಲ್ತದ ನಮ್ಮ ತುಳು ಚಾನೆಲ್ಗ್ ಸಪೋರ್ಟ್ ಮಲ್ಪರೆ ಮರಪೊರ್ಚಿ. ಅಂಚನೆ ಇಷ್ಟ ಅಂಡ ಒಂಜಿ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ತು ಎಂಚಾತನಂದು ಪನ್ಲೆ. ಮುಲ್ಪ ತುಲೆ ಬೂತಾಯಿ ಒಂದು ಕೆತ್ತಿದ ಬೂತಾಯಿ ತುಲೆ ಉಂದೆನಿತ್ತೆ ನಮ್ಮ ಸಜ್ಜು ಮಲ್ತದ ಅವೆನ್ ರೈಟ್ ಕೆತ್ತಿ ಉಂಡು ನಿಕ್ಲೆ ತೋಜ್ಪಾವೆ ಮಸ್ತ್ ರುಚಿ ಆಪುಂಡು ಈ ಬೂತಾಯಿ. ಬೊಕ ಮುಲ್ಪ ಒಂಜಿ ಒಂದು ಬೂತಾಯಿ ಮೀನ್ ಜಾಸ್ತಿ ಅದು ಪುರಲ್ ಬರ್ಪುಂಡು. ಪುರಲ್ ಬರಂದಿಲಕ್ಕಲ ನಿಕ್ಲೆ ಒಂಜಿ ಟಿಪ್ ಮುಲ್ಪ ಪನ್ಪೆ, ಸ್ಕಿಪ್ ಮಲ್ಪಂದೆ ತೂಲೆ. ಸುರುಕು ನಮ ಬೂತಾಯಿ ಮೀನನ್ನು ಕ್ಲೀನ್ ಮಲ್ಪುಗ. ಒಂದೊಂದು ತುಲೆ ಸಜ್ಜು ಮಲ್ಪೊಡು. ನೆಟ್ ಮಸ್ತ್ ಪೊಡಸಲ ಉಂಡು, ಅಂಚಾದ್ ಒಂದೆನ್ ನೀಟ್ ಆದ್ ನಮ್ಮ ಕ್ಲೀನ್ ಮಲ್ಪೊಡು ಆಪುಂಡು. ಒಂಚೂರು ಪೊಡಸು ಒರಿಂಡಲ ತಿನಿಯರೆಗ್ ಎಡ್ಡೆ ಆಪುಜಿ, ಕಕ್ಕರೆ ಬತ್ತಿಲಕ್ಕ ಆಪುಂಡು ಗಸಿಟ್. ಅಂಚಾದ್ ಕ್ಲೀನ್ ಆದ್ ನೆತ್ತ ಪೊಡಸನು ದೆತ್ತೊನೊಡು ತುಲೆ. ಬೊಕ್ಕ ಒಂತೆ ಕಲ್ಲುಪ್ಪುಡು ನಮ್ಮ ಒಂದೆನ್ ತಿಕ್ಕಂಡಲ ನೆತ್ತ ಪೊಡಸು ಕ್ಲೀನ್ ಆದ್ ಪೋಪುಂಡು. ಇತ್ತೆ ತುಲೆ ಒಂದೆನ್ ಸಜ್ಜು ಮಲ್ತ್ ಹಾಕಿನ ನೆಟ್ ಏತ್ ಶೋಕು ತೆತ್ತಿ ಉಂಡು ತುಲೆ, ಮಲ್ಲ ಮಲ್ಲ ಕೆತ್ತಿ ಉಂಡು ತುಲೆ. ಇತ್ತೆ ಕೆತ್ತಿದ ಬೂತಾಯಿ ತಿಕ್ಕುನು ಮಲ್ಲ ಮಲ್ಲ ತೆತ್ತಿ ಉಂಡು ತುಲೆ. ನೆತ್ತಲ ಒಂಜಿ ಸಪ್ರೇಟ್ ಆದ ತೆತ್ತಿದ ಫ್ರೈ ಕೂಡ ಮಲ್ಪಿರವುಲ ಯಾನ್ ವೀಡಿಯೋ ಪಾಡ್ದೆ ಆಲ್ರೆಡಿ. ಇತ್ತೆ ತೆತ್ತಿನ ಸಪ್ರೇಟ್ ದೀಕ ಅಂಚನೆ ಬೂತಾಯಿನ ಮಾತ ಕ್ಲೀನ್ ಮಲ್ತದು ರೆಡಿ ಮಲ್ತೊನ್ಗ. ಮುಲ್ಪ ಯಾನ್ ಅರ್ಧ ಕೆ ಜಿ ಬೂತಾಯಿ ದೆತ್ತೊಂದೆ. ಒಂದು ಮಲ್ಲ ಬೂತಾಯಿ ಅಂಚಾದ್ ಯಾನ್ ರಡ್ಡ್ ತುಂಡು ಮಲ್ತೊಂದುಲ್ಲ ಇಂಚ ತುಲೆ. ಇಂಚನೆ ಪೂರ ಮೀನೆಲ್ಲ ನಮ್ಮ ಸಜ್ಜು ಮಲ್ತದು ರೆಡಿ ಮಲ್ತದು ದೀವೊನ್ಗ ತುಲೆ. ಈತ್ ತೆತ್ತಿ ತಿಕ್ಕಣ ಅಂಚನೆ ಮೀನು ಪೂರ ಕ್ಲೀನ್ ಆಂಡ್. ಉಂದೆನ್ ಒರ ಯಾನ್ ಕಲ್ಲುಪ್ಪುಡು ತಿಕ್ಕದು ದೀವೊಂಡೆ. ಅಂಚನೆ ರಡ್ಡ್ ಮೂರು ಸಲ ಲುಂಬುದು ಹಾಕಿನ ಅರ್ಧ ಚಮಚ ಮಂಜಲ್ದ ಪುಡಿ, ಒಂಜಿ ಚಮಚ ಉಪ್ಪು, ಬೊಕ ಒಂಜಿ ಅರ್ಧ ಲಿಂಬೆ ಪಾಡ್ದು ಉಂದೆನ್ ಶೋಕು ಇಂಚ ಬೆರದು ದೀಂಡ ಖಂಡಿತ ಚೂರೇ ಚೂರು ಪುರಲು ಬರ್ಪುಜಿ ನಿಕ್ಲು. ಕಣ್ ಯಾನ್ ಒಂದೇ ಒಂಜಿ ಟಿಪ್ ಪನ್ನೆ ನಿಕ್ಲೆಗ್. ಈ ಇಂಚ ನಿಕ್ಲು ಮಲ್ತದ ದೀಂಡ ಖಂಡಿತ ನಿಕ್ಲು ಬೂತಾಯಿದ ಕಜಿಪು ಇಲ್ಲಲ್ ಮಲ್ದರಂದು ಗೊತ್ತೇ ಆಪುಜಿ, ಒಂಜಿ ಚೂರ್ಲ ಪುರಲ್ ಬರ್ಪುಜಿ. ಉಂದೆನ್ ನಮ ಮುಚ್ಚಳ ಮುಚ್ಚಿದು ಒಂಜಿ ಇರುವ ನಿಮಿಷ ಅಂಚನೆ ಬುಡ್ಕ ಆತ್ನೆಟ ಮಸಾಲ ರೆಡಿ ಮಲ್ಪುಗ. ಇತ್ತೆ ಒಂಜಿ ಪ್ಯಾನ್ಗೆ ಯಾನ್ ಕೆಂಪು ಮುಂಚಿ ಪಾಡೊಂದುಲ್ಲೆ. ಒಂಜಿ ಪದಿನೈನೆರ್ದ್ ಇರುವ ಕೆಂಪು ಮುಂಚಿ ಉಂಡು. ಒಂದೊಂತೆ ಖಡಕ್ ಅದು ಇತ್ತಂಡ ಶೋಕ ಆಪುಂಡು ಕಜಿಪು. ಉಂದೆನ್ ನಮ ಒಂಚೂರು ಎಣ್ಣೆ ಪಾಡ್ದು ಪೊತ್ಪೊಡು. ಶುರುಕೆ ಗ್ಯಾಸನ್ನು ಮೀಡಿಯಂ ಫ್ಲೇಮ್ಡ್ ದೀತೆ. ಉಂದಿತ್ತೆ ಮುಂಚಿ ಕಾಯಿಗಿನ ನಮ ಒಂಜಿ ಅರ್ಧ ಚಮಚ ದಾಸೆಮಿ ಪಾಡ್ಯೆ, ಒಂಜಿ ಕಾಲು ಚಮಚ ಮೆಂತೆ, ಬೊಕ್ಕ ಒಂಜಿ ಕಾಲ್ ಚಮಚ ಎಡ್ಡೆ ಮುಂಚಿ. ಉಂದೆನ್ ನಮ ಚೂರು ಪೊತ್ಪುಗ. ಒಂಚೂರು ದಾಸೆಮಿ ಪಟ ಪಟ ಪನೊಂದುಂಡು, ಚೂರು ಪೊತ್ತುಂಡ ಯಾವು. ಅವೆಡ್ ಬೊಕ್ಕ ನೆಕ್ಕ್ ಒಂಜಿ ಚಮಚದಾತ್ ಜೀರಿಗೆ ಎಲ್ಯ ಚಮಚೊಡು, ಒಂಜಿ ಮೂಜಿ ಚಮಚದಾತ್ ಕೊತ್ತಂಬರಿ ಉಂದೆಲ್ಲ ನಮ ಪೊತ್ಪುಗ. ನನ ಎಣ್ಣೆ ಪಾಡ್ನು ಬೊಡ್ಚಿ, ಚೂರೆ ಎಣ್ಣೆ ಯಾವುಂಡು. ಒಂಜಿ ಅರ್ಧ ಚಮಚದಾತ್ ಎಲ್ಯ ಚಮಚೊಡಂಡ ಅರ್ಧ ಚಮಚ, ಮಲ್ಲ ಚಮಚೊಡಂಡ ಕಾಲ್ ಚಮಚದಾತ್ ಓಮ ಓಮನ್ ಪಾಡ್ದು ಓಮದ ಕಮ್ಮೆನ ಬನ್ನೆಟ ಪೊತ್ಪೊಡು. ಇತ್ತೆ ಗ್ಯಾಸ್ ಬಂದ್ ಮಲ್ಪುಗ. ಒಂದು ತುಲೆ ಚಪ್ಪೆ ಆಕಿನ ನಮ ಕಡೆವುಗ. ಐಕೆ ಅಂತುಲೆ ಒಂಜಿ ಲಿಂಬೆದಾತ್ ಮಲ್ಲ ಪುಳಿ ದೆತ್ತೊಂದೆ, ರಡ್ಡ್ ತುಂಡು ಶುಂಠಿ, ಬೊಕ ನೀರುಳ್ಳಿ ಅರ್ಧ, ಅಂಚನೆ ಒಂಜಿ ಪತ್ತರಿ ಬೆಳ್ಳುಳ್ಳಿ ಎಲ್ಲೆಲ್ಲೆ ಎಸಲವು, ಬೊಕ ಒಂಜಿ ಐನ್ ಕಾಯಿ ಮುಂಚಿ ಜೀರಿಗೆ ಮುಂಚಿ ಪಾಡ್ಯೆ, ಒಂಜಿ ಕಪ್ಪುದಾತ್ ತಾರಯಿ, ಒಂಜಿ ವೇಳೆ ಜೀರಿಗೆ ಮುಂಚಿ ಇಜ್ಜಿಂಡ ಕಾಯಿ ಮುಂಚಿ ರಡ್ಡ್ ಪಾಡೊನೊಲಿ. ಉಂದೆನ್ ನಮ ಒಂತೆ ನೀರು ಕೂಟುದು ಸಣ್ಣ ಕಡೆವೊಡು. ಇತ್ತೆ ತುಲೆ ಒಂಜಿ ಬಿಸಲೆಗೆ ಯಾನ್ ಜೀರಿಗೆ ಮುಂಚಿ ನಾಲೈನ್, ಶುಂಠಿ, ಒಂಜಿ ಟೊಮೆಟೊ, ಒಂಜಿ ನೀರುಳ್ಳಿನ ಮೂರ್ದು ಪಾಡಿ, ಐಕೊಂಜಿ ಅರ್ಧ ಚಮಚದಾತ್ ಮಂಜಲ್ದ ಪುಡಿ, ಉಪ್ಪು ನಿಕಲ್ನ ಅನುಸಾರ, ಬೊಕ ನಮ್ಮ ಕಡೆಯಿನ ಈ ಮಸಾಲೆನು ನೆಕ್ ಪಾಡ್ಗ. ಐಕೊಂತೆ ನೀರು ಕೂಟುಗ. ಮಸ್ತ್ ದಪ್ಪ ಬೊಡ್ಚಿ, ಅಂಚನೆ ಮಸ್ತ್ ತೆಲುಪುಲ ಎಡ್ಡೆ ಆಪುಜಿ. ಒಂದು ಸಾರು ಪಂಡ ಮೀಡಿಯಂ ದಪ್ಪ ಇಪ್ಪೊಡು, ತುಂಬ ತೆಳು ಆಂಡ ಆತ್ ಎಡ್ಡೆ ಆಪುಜಿ. ಮುಲ್ಪ ಒಂದು ಮಸ್ತ್ ದಪ್ಪ ಅಂತ ತೋಜುಂಡು, ಐಕೊಂತೆ ನೀರು ಕೂಡ ಕೂಟಿಯಾನ ತುಲೆ. ಇತ್ತೆ ಹದ ತೂದಿಪ್ಪರ್, ಈತೆ ಹದ ಇಪ್ಪೊಡು. ಬೂತಾಯಿ ಮೀನುಗ್ ಈ ಸ ಮಸಾಲ ಪತದಿಪ್ಪೊಡು ಈ ಗಸಿ. ಇತ್ತೆ ಒಂದೆನ ಕೊದ್ದೆರೆ ದೀಕ. ಇತ್ತೆ ಇಂಚಿ ನಮ್ಮ ಈ ಬೂತಾಯಿನ ತುಲೆ ಮಂಜಲ್ದ ಪುಡಿ, ಉಪ್ಪು, ಲಿಂಬೆ ಪಾಡ್ದಿತ್ತಿನ ಈ ಮೀನನ್ನು ಒಂಜಿ ರಡ್ಡೆರ್ದ್ ಮೂಸಲ ಲುಂಬೊಡು ಶೋಕು. ತುಲೆ ಲುಂಬುದು ಕೊಣತ್ತೆ. ಈತೆ ಖಂಡಿತ ಒಂದು ಬೂತಾಯಿ ಚೂರ್ಲ ಪುರಲಿಪ್ಪುಜಿ, ಸ್ಮೆಲ್ಲೇ ಬರ್ಪುಜಿ. ಇಂಚಿಡ್ ಸಾರ್ಲ ಕೊದ್ದಿಂಡು ಒಂದು ಶೋಕು ವರ ಕೊದ್ಯೊಡು, ಸರಿ ಕೊದ್ದಿದು ಆಕಿನ ನಮ್ಮ ಮೀನನ್ನು ನೆಕ್ ಪಾಡೊಡು. ತುಲೆ ಇತ್ತೆ ನಮ್ಮ ಕ್ಲೀನ್ ಮಲ್ತಿತ್ತಿನ ಮೀನನ್ನು ನೆಕ್ ಪಾಡ್ಗ. ಮೀನನ್ನು ಪಾಡ್ದು ಅಪಗ ಮಾತ್ರ ಚೌಂಟುಡು ನಮ ಹೊರ ಬೆರವೊಡು. ಬೊಕ್ಕ ಚೌಂಟು ಗಡಿ ಗಡಿ ಪಾಡ್ರೆ ಬಲ್ಲಿ ಮೀನು ಕಲಡುಂಡು. ಅಂಚ ನಮ್ಮ ಬಿಸಲೆನೆ ಚೂರು ತಿರ್ಗಂಡ ಯಾವುಂಡು. ಇತ್ತೆ ತೆತ್ತಿಲ್ಲ ಯಾನ ನೆಕ್ಕೆ ಪಾಡಿಯ ಬೂತಾಯ್ದ. ಇತ್ತೆ ನಮ್ಮ ಪೂರ ತೆತ್ತಿಲ್ಲ ಪಾಡ್ದು ಒಂದೆನ ಶೋಕು ತುಲೆ ಬೆರವುಗ. ಸಾರದೊಟ್ಟಿಗೆ ಶೋಕು ಮಿಕ್ಸ್ ಮಲ್ತದು ಮುಚ್ಚಳ ಮುಚ್ಚಿದು ಎಡ್ಡೆ ಕೊದಿ ಬರ್ರೆ ಬುಡೊಡು. ಒಂದು ಎಡ್ಡೆ ಕೊದ್ಯೊಡು. ಇತ್ತೆ ಬೂತಾಯಿ ಅಂತೂ ಬಾರಿ ಶೋಕು ಬರ್ಪುಂಡು, ಆಂಡ ಮಸ್ತ್ ಪಿರಿಯ ಉಂಡು, ಆಂಡಲ ಟೇಸ್ಟ್ ಸೂಪರ್ ಉಂಡು ಬೂತಾಯಿದ. ಇತ್ತೆ ತುಲೆ ಒಂದು ಎಡ್ಡೆ ಕೊದಿ ಬರೊಂದುಂಡು. ಇತ್ತೆ ವರ ನಮ ಇಂಚ ಚೂರು ತಿರ್ಗಾವುಗ ಒಂಜಿ ಕುಂಟು ಪತ್ತದು ಮಧ್ಯೆ ಮಧ್ಯಡು ಚೌಂಟು ಪಾಡ್ರೆ ಪೋಡ್ಚಿ ಮೀನು ಕಲಡುಂಡು. ಇತ್ತೆ ಮುಚ್ಚಳ ಮುಚ್ಚಿದು ನನೊಂತೆ ಪೊರ್ತು ಶೋಕು ಕೊದ್ಯೊಡು. ಒಂಜಿ ಒಟ್ಟಾರೆ ಒಂಜಿ ಪತ್ತು ನಿಮಿಷ ಒಂದು ಶೋಕು ಕೊದ್ಯೊಡು, ಮೀನು ಬೇಯೋಡು. ಇತ್ತೆ ಯಾವು ಗ್ಯಾಸ್ ಬಂದ್ ಮಲ್ತೆ ತುಲೆ.
ಬಾರಿ ಶೋಕು ಕಮ್ಮೆನ ಬರೊಂದುಂಡು. ತುಲೆ ಈ ಬೂತಾಯಿಗ್ ಗಸಿ ಪತುದು ಬೈದುಂಡು. ನಮ ಜೀರಿಗೆ ಮುಂಚಿ ಪಾಡ್ನೆರ್ದಾತ್ರ ಬೊಕ್ಕಲ ಎಕ್ಸ್ಟ್ರಾ ಟೇಸ್ಟ್ ಕೊರ್ಪುಂಡು ಮೀನ್ದ ಗಸಿ. ಇತ್ತೆ ಬೂತಾಯಿದ ಸಾರು ತುಲೆ ಸೂಪರಾದ್ ಬೈದುಂಡ್ಲ. ಬೆಚ್ಚ ಬೆಚ್ಚ ನುಪ್ಪುಗು ಈ ಮರಿಯಲಗು ಇಂಚ ಒಂಜಿ ಬೂತಾಯಿದ ಗಸಿ ತಿಕ್ಕಂಡ ಏರೆಗ್ ಇಷ್ಟ ಆಪುಜಿ ಪನ್ಲೆ. ನಿಕ್ಲೆ ಇಷ್ಟ ಆಂಡ ಆಯಿನಾತ್ ಜನಕ್ ಶೇರ್ ಮಲ್ಪಲೆ, ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ. ಇತ್ತೆ ತುಲೆ ಯಾನ್ ಉರ್ಪೆಲ್ದ ನುಪ್ಪುದೊಟ್ಟಿಗೆ ಈ ಬೂತಾಯಿದ ಒಂಜಿ ಮೀನ್ ಇತ್ತಂಡಲ ಯಾವುಂಡು, ಒಂತೆ ಗಸಿ ಇತ್ತಂಡಲ ಯಾವುಂಡು. ಪುಲ್ಪೆನದ ಗಸಿ ಇತ್ತಂಡ ನಮ ಒಣಸು ಸೇರ್ನನೆ ಗೊತ್ತಾಪುಜಿ, ಆತ್ ಖುಷಿ ಆಪುಂಡು. ತುಲೆ ಬೂತಾಯಿದ ಕೆತ್ತಿಲ ಉಂಡು. ಪುಳಿ ಖಾರ ಉಪ್ಪು ಕರೆಕ್ಟ್ ಆದ್ ಬೋರ್ಂಡ ಈ ಕಜಿಪು ಸೂಪರ್ ಸೂಪರ್. ಇತ್ತೆ ತುಲೆ ಒಂಜಿ ಬೂತಾಯಿಗ್ ನಮ ರಡ್ಡ್ ಕೆತ್ತಿ ಪಾಡೊಂದು ಈ ಒಣಸು ಸೇರ್ನನೆ ಗೊತ್ತಾಪುಜಿ, ಆತ್ ಶೋಕ ಆಪುಂಡು ಫ್ರೆಂಡ್ಸ್. ಯಾನ್ ಪನ್ಪುನ ಇಡ್ಲ ನಿಕ್ಲೊರ ಖಂಡಿತ ಟ್ರೈ ಮಲ್ಪಲೆ. ತುಲೆ ಬೂತಾಯಿದ ಕೆತ್ತಿ ಏತ್ ಶೋಕುಂಡು ತೂಯರತ ಫ್ರೆಂಡ್ಸ್. ಬೂತಾಯಿದ ಒಂಜಿ ಗಸಿ ಬೂತಾಯಿಲ ಫ್ರೆಶ್ ಉಂಡು, ಸೂಪರ್ ಆದ್ ಬೈದುಂಡು. ನಿಕ್ಲೆಗೆ ಇಷ್ಟ ಆಂಡಂದೆನ್ವೆ. ಅಂಚನೆ ನನ್ನಲ ಸಬ್ಸ್ಕ್ರೈಬ್ ಮಲ್ದಿಜಾಂಡ ಸಬ್ಸ್ಕ್ರೈಬ್ ಮಲ್ತ್ ಐತ ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ಪಲೆ. ಕಡೇ ಮುಟ ತೂಯಿನೈಕ್ ಧನ್ಯವಾದ.